Hi friends, B K Hukkeri YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಇನ್ಫಾರ್ಮೇಷನ್ ಬಂದಿದೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿರ್ತಕ್ಕಂಥ ಪ್ರಧಾನಮಂತ್ರಿ ಆವಾಸ್ ಯೋಜನೆಗೆ ಇವಾಗ ಅರ್ಜಿಯನ್ನು ಬಿಟ್ಟಿದ್ದಾರೆ. ಇಲ್ಲಿ ಈ ಆವಾಸ್ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಲು ಯಾರು ಅರ್ಹರಿದ್ದಾರೆ ಮತ್ತು ಯಾರು ಅನರ್ಹರಿದ್ದಾರೆ ಹಾಗೂ ಅರ್ಜಿಯನ್ನು ಯಾವ ರೀತಿ ಸಲ್ಲಿಸಬೇಕು, ಯಾರು ಎಷ್ಟು ಲಕ್ಷದವರೆಗೆ ತಮಗೆ ಸಬ್ಸಿಡಿ ಸಿಗುತ್ತೆ ಹಾಗೂ ಅಪ್ಲಿಕೇಶನ್ ಹೇಗೆ ಹಾಕಬೇಕು, ಆಮೇಲೆ ಡಾಕ್ಯುಮೆಂಟ್ಸ್ ಯಾವ ರೀತಿ ಬೇಕಾಗುತ್ತೆ, ಅರ್ಜಿಯನ್ನು ಸಲ್ಲಿಸೋದು ಹೇಗೆ ಆನ್ಲೈನ್ ಮೂಲಕ ಅಂತ ತಮಗೆ ಈ ವಿಡಿಯೋದಲ್ಲಿ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರೋ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ ಹಾಗೂ ಸಿ ಎಸ್ ಸಿ ಬಗ್ಗೆ ಸರ್ಕಾರ ಇದ್ರ ಮಾಹಿತಿ ಕೂಡ ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ಇವಾಗ ನೇರವಾಗಿ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ನೀವು ನಿಮ್ಮ ಬ್ರೌಸರಲ್ಲಿ ಹೋಗಿ ಯಾವುದಾದ್ರು ಬ್ರೌಸರ್ ತೊಗೊಂಡ್ರಲ್ಲಿ ಪಿ ಎಮ್ ಎ ವೈ ಅಂತ ಕ ಸರ್ಚ್ ಮಾಡಿ. ಸರ್ಚ್ ಮಾಡಿದಾಗ ಈ ರೀತಿ ಬರುತ್ತೆ ಪಿ ಎಮ್ ಎ ವೈ ಅಂತ. ಇಲ್ಲಿ ಕೆಳಗಡೆ ಬಂದರೆ P M A Y U ಅಂತ ಹೇಳಿ ಬಂತಿದೆ. ಅಲ್ಲಿ ಕ್ಲಿಕ್ ಮಾಡಿದಾಗ ಈ ರೀತಿ ಪೇಜ್ ಬರುತ್ತೆ, ಅಂದರೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತ. ಇಲ್ಲಿ apply P M A Y two point zero ಕೊಟ್ಟಿದ್ದಾರೆ, P M A Y two point zero scheme guidelines ಕೊಟ್ಟಿದ್ದಾರೆ. ಇಲ್ಲಿ ಅರ್ಜಿಯನ್ನು ಹೇಗೆ ಸಲ್ಲಿಸ ಸಲ್ಲಿಸಬೇಕು ಮತ್ತು ಅದ್ರ ಬಗ್ಗೆ ಏನು ಮಾಹಿತಿ ಬಂದಿದೆ ಅಂತ ನೋಡೋಣ ಕ್ಲಿಯರಾಗಿ. ಇದು ಮೇನ್ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿರ್ತಕ್ಕಂಥ ಸ್ಕೀಮ್ಗೆ ತಾವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಮೊದಲು ತಾವು ಅರ್ಜಿ ಸಲ್ಲಿಸಬೇಕಾದ್ರೆ ಮಾಹಿತಿ ನೋಡ್ಕೋಬೇಕಾಗುತ್ತೆ, ಏನಿರಬೇಕು, ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಕ್ಲಿಯರ್ ಮಾಹಿತಿ ಕೊಟ್ಟಿದ್ದಾರೆ. ಯಾರು ಹೋಗಿ ಯಾರಿಗೆ ಅಪ್ಲಿಕೇಬಲ್ ಆಗುತ್ತೆ, ಯಾರಿಗೆ ಅಪ್ಲಿಕೇಬಲ್ ಆಗುವುದಿಲ್ಲ ಅಂತ. ಇಲ್ಲಿ ಸುಮಾರು ಈಗ ಮನೆ ಕಟ್ಟಿದ್ದು ಇಲ್ಲಿ ಬಂದಂಥ ವೆಬ್ಸೈಟ್ ಮಾಹಿತಿ ಕೊಟ್ಟಿದ್ದಾರೆ ಅವರು. ನೆಕ್ಸ್ಟ್ ಅದನ್ನು ಸ್ವಲ್ಪ ಸ್ಲೋ ಆಗ್ತಾ ಇದೆ. ಇಲ್ಲಿ ನೋಡ್ಕೋಬೋದು, ಈ ರೀತಿ ಮಾಹಿತಿ ಬಂದಿದೆ. ಇಲ್ಲಿ ನೀವು ಅಪ್ಲೈ ಅಂತ ಕೊಟ್ಟಿದ್ದಾರೆ. ಅಪ್ಲೈ ಮಾಡೋಕ್ಕಿಂತ ಮುಂಚೆ ಸ್ಕೀಮ್ ಗೈಡ್ಲೈನ್ಸ್ನ ಓದ್ಕೋಬೇಕಾಗತ್ತೆ. ಇಲ್ಲಿ ಕ್ಲಿಕ್ ಮಾಡಿದಾಗ ಈ ರೀತಿ ಸ್ಕೀಮ್ ಗೈಡ್ಲೈನ್ಸ್ ಬರುತ್ತೆ. ಅದು ಪಿ ಡಿ ಎಫ್ನ ಇರ್ತದೆ. ಅದನ್ನು ತಾವು ಸರಿಯಾಗಿ ಓದ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ನೋಡಿ, P M A Y scheme guidelines ಅಂತ ಕೊಟ್ಟಿದ್ದಾರೆ ಟೂ ಪಾಯಿಂಟ್ ಜೀರೋ ಅಂತ. ಇಲ್ಲಿ ಪಿ ಡಿ ಎಫ್ ಇದು ಇಂಗ್ಲೀಷ್ ಮತ್ತು ಹಿಂದಿಯಲ್ಲಿ ಎರಡರಲ್ಲಿದೆ. ನಿಮಗೆ ಯಾವುದು ಕಂಫರ್ಟೇಬಲ್ ಲ್ಯಾಂಗ್ವೇಜ್ ಆಗುತ್ತೆ ಅದನ್ನು ಓದ್ಕೋಬೇಕಾಗತ್ತೆ. ಇಲ್ಲಿ ಇದು ಒಂದು ನೂರ ಇಪ್ಪತ್ತು ಸಾರಿ ಒಂದು ನೂರ ಹನ್ನೆರಡು ಪೇಜ್ ಪಿ ಡಿ ಎಫ್ ಇದೆ. ಇದನ್ನು ತಾವು ಸರಿಯಾಗಿ ಓದ್ಕೋಬೇಕಾಗತ್ತೆ. ಓದ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಯಾರಿಗೆ ಅಪ್ಲಿಕೇಬಲ್ ಆಗುತ್ತೆ, ಯಾರಿಗೆ ಅಪ್ಲಿಕೇಬಲ್ ಆಗೋದಿಲ್ಲ, ಆಮೇಲೆ ಅದರ ಸ್ಕೀಮ್ ಏನಿದೆ, ಎಷ್ಟು ನಿಮಗೆ ಎಷ್ಟು ಲಕ್ಷ ಅಮೌಂಟ್ ಸಬ್ಸಿಡಿ ಸಿಗುತ್ತೆ, ನೀವು ಎಷ್ಟು ಅದಕ್ಕೆ ದುಡ್ಡು ಹಾಕಬೇಕಾಗತ್ತೆ, ಆಮೇಲೆ ಅದು ಜಿ ಪಿ ಎಸ್ ಯಾವ ರೀತಿ ಆಗುತ್ತೆ, ಎಲ್ಲವನ್ನೂ ಕ್ಲಿಯರ್ ಮಾಹಿತಿ ಕೊಟ್ಟಿದ್ದಾರೆ. ಇದೆಲ್ಲ ಓದ್ಕೊಳ್ಳಿ. ಓದ್ಕೊಂಡು ಆಮೇಲೆ ಅರ್ಜಿ ಸಲ್ಲಿಸಿ. ಇವಾಗ ನಾವು ನೇರವಾಗಿ ಅರ್ಜಿ ಸಲ್ಲಿಸಿ ಹೇಗಂತ ನೋಡೋಣ. ಇದು ಶಾರ್ಟಾಗಿ ಹೇಳ್ತೀನಿ ಹೇಗಿದೆ ಅಂತ. ನೋಡಿ, ಪ್ರಧಾನಮಂತ್ರಿ ಟೂ ಪಾಯಿಂಟ್ ಜೀರೋ ಅಂತ ಕೊಟ್ಟಿದ್ದಾರೆ. ಆವಾಸ ಯೋಜನೆ ಅರ್ಬನ್. ಇದು ಅರ್ಬನ್ ಅಂದರೆ ಪಟ್ಟಣದಲ್ಲಿರ್ತಕ್ಕಂಥ ಒಂದು ನಿವಾಸಿಗಳಿಗೆ ಇದು ಅಪ್ಲಿಕೇಬಲ್ ಅಪ್ಲಿಕೇಬಲ್ ಆಗುತ್ತೆ. ರೂರಲ್ ಅಂದರೆ ಗ್ರಾಮೀಣ ಪ್ರದೇಶ ಇರ್ತಕ್ಕಂಥ ಜನರಿಗೆ ಯೂಸ್ ಆಗುತ್ತೆ. ಇದು ಅರ್ಬನ್ದವರಿಗೆ ಇವಾಗ ಅರ್ಜಿ ಬಿಟ್ಟಿದ್ದಾರೆ. ರೂರಲ್ದವರಿಗೆ ಅಂದರೆ ಗ್ರಾಮೀಣ ಇನ್ನೂ ಅರ್ಜಿ ಬಿಟ್ಟಿಲ್ಲ. ಅದು ನೆಕ್ಸ್ಟ್ ಅರ್ಜಿ ಬಿಟ್ಟ ನಂತರ ಅದನ್ನು ಹೇಗೆ ಅಪ್ಲಿಕೇಶನ್ ಹಾಕಬೇಕು ಅಂತ ತೋರಿಸ್ತೀನಿ. ಇಲ್ಲಿ ನೋಡಿ, ಇದು ಸ್ಕೀಮ್ ಅಪ್ಲೈ ಮಾಡೋ ಲಿಂಕ್ ಆಗಿದೆ. ಇಲ್ಲಿ ಹೋಮ್ ಕೊಟ್ಟಿದ್ದಾರೆ, about, scheme guidelines, apply for P M A Y two point zero ಕೊಟ್ಟಿದ್ದಾರೆ. ಇಲ್ಲಿ ಫ್ಯಾಕ್ಸು, ಇಲ್ಲಿ ಸ್ಟೇಟ್ ಲಾಗಿನ್ ಅಂತ ಕೊಟ್ಟಿದ್ದಾರೆ. ಅದು ತಮ್ಮ ಅವಶ್ಯಕತೆ ಇಲ್ಲ. ಇಲ್ಲಿ ಬಂದರೆ ಇಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಬಗ್ಗೆ ಕೆಲವೊಂದು ಮಾಹಿತಿ ಕೊಟ್ಟಿದ್ದಾರೆ, ಇದನ್ನು ಓದ್ಕೋಬೇಕಾಗತ್ತೆ. ಆಮೇಲೆ ನಾವಿಲ್ಲಿ ನೇರವಾಗಿ ಅಪ್ಲೈ ಅಂತ ಮಾಡಿ ನೋಡೋಣ. ಇಲ್ಲಿ ಅಪ್ಲೈ ಅಂತ ಕ್ಲಿಕ್ ಮಾಡಿದಾಗ ಈ ರೀತಿ ಪೇಜ್ ಬರುತ್ತೆ.
ಸ್ವಲ್ಪ ವೇಟ್ ಮಾಡಿ. ಇಲ್ಲಿ ಈ ರೀತಿ ಪೇಜ್ ಬರುತ್ತೆ. ಇಲ್ಲಿ ಇನ್ಸ್ಟ್ರಕ್ಷನ್ ಫಾರ್ the user ಅಂತ ಕೊಟ್ಟಿದ್ದಾರೆ. ಅಂದರೆ ಅರ್ಜಿ ಸಲ್ಲಿಸಬೇಕಾದ್ರೆ ಇದು ಇನ್ಫಾರ್ಮೇಷನ್ ಆಗಿರುತ್ತೆ, ಇದನ್ನು ಓದ್ಕೋಬೇಕಾಗುತ್ತೆ. ಇವಾಗ ಈ ಪೇಜ್ ನಾನು ಕನ್ನಡದಲ್ಲೇ ಟ್ರಾನ್ಸ್ಲೇಟ್ ಮಾಡ್ತೀನಿ. ನೋಡಿ, ಇಲ್ಲಿ ಪೇಜನ್ನು ಟ್ರಾನ್ಸ್ಲೇಟ್ ಮಾಡಿದ್ದೇನೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅರ್ಬನ್ ಟೂ ಪಾಯಿಂಟ್ ಜೀರೋ ಕೊಟ್ಟಿದ್ದಾರೆ. ಇಲ್ಲಿ ಬಳಕೆದಾರರ ಸೂಚನೆ ಅಂತ ಕೊಟ್ಟಿದ್ದಾರೆ. ಬಳಕೆದಾರರು ಯಾವ ರೀತಿ ಅರ್ಜಿ ಸಲ್ಲಿಸಬೇಕಾದ್ರೆ ಏನು ಮಾಹಿತಿ ಪ ತಗೋಬೇಕಂತ ಕೊಟ್ಟಿದ್ದಾರೆ. ಮೊದಲನೇದಾಗಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅರ್ಬನ್ ಟೂ ಪಾಯಿಂಟ್ ಜೀರೋ ಯೋಜನೆಯು ಎಲ್ ಎಲ್ಲರಿಗೂ ವಸತಿ ಎಂಬ ದೃಷ್ಟಿಯಿಂದ ದೇಶಾದ್ಯಂತ ಎಲ್ಲ ಅರ್ಹ ನಗರ ಕುಟುಂಬಗಳಿಗೆ ಎಲ್ಲ ಹವಾಮಾನ ಪಕ್ಕಾ ಮನೆಗಳನ್ನು ಒದಗಿಸುವ ಗುರಿಯನ್ನು ಹೊಂದಿದೆ. ವಸತಿ ಮತ್ತು ನಗರ ವ್ಯವಹಾರಗಳ ಸಚಿವಾಲಯ ಈ ಕೆಳಗಿನ ನಾಲ್ಕು ಲಂಬ ಸಾಲುಗಳನ್ನು ಮೂಲಕ ಪ್ರದೇಶದಲ್ಲಿ ಅರ್ಹ ಕುಟುಂಬಗಳಿಗೆ ಹಣಕಾಸಿನ ನೆರವು ನೀಡಲು ಯೋಜನೆ ಜಾರಿಗೊಳಿಸಲಾಗಿದೆ ಕೊಟ್ಟಿದ್ದಾರೆ. ಇಲ್ಲಿ ನಾಲ್ಕು ಪಾಯಿಂಟ್ ಕೊಟ್ಟಿದ್ದಾರೆ. ಇದು ಇಂಪಾರ್ಟೆಂಟ್ ಆಗುತ್ತೆ. ತಾವು ಅರ್ಜಿ ಸಲ್ಲಿಸಬೇಕಾದ್ರೆ ನೀವು ಯಾವುದು ಚೂಸ್ ಮಾಡ್ಕೋತೀರೋ ಅದ್ರ ಮೇಲೆ ನಿಮಗೆ ಮನೆ ಆಗುತ್ತೆ, ಅವಾಗ ಅಮೌಂಟ್ ಕೂಡ ಬರುತ್ತೆ. ಸರಿಯಾಗಿ ನೋಡ್ಕೊಳ್ಳಿ ಇದನ್ನು. ಇಲ್ಲಿ ಫಲಾನುಭವಿ ನೇತೃತ್ವ ಅಂತ ಕೊಟ್ಟಿದ್ದಾರೆ. ಬಿ ಎಲ್ ಸಿ ಅಂತ ಕೊಟ್ಟಿದ್ದಾರೆ. ಮೊದಲನೇದು ಬಿ ಎಲ್ ಸಿಯಲ್ಲಿ ಮೂರು ಲಕ್ಷದವರೆಗಿನ ವಾರ್ಷಿಕ ಆದಾಯವನ್ನು ಹೊಂದಿರುವ ಇ ಡಬ್ಲ್ಯೂ ಎಸ್ ವರ್ಗದ ಸೇರಿದ ವೈಯಕ್ತಿಕ ಅರ್ಹ ಕುಟುಂಬಗಳಿಗೆ ಎರಡು ಪಾಯಿಂಟ್ ಐದು ಲಕ್ಷದವರೆಗೆ ಹಣಕಾಸಿನ ನೆರವು ದೊರೆಯುತ್ತದೆ. ನೀವು ಇ ಡಬ್ಲ್ಯೂ ಎಸ್ ಚೂಸ್ ಮಾಡ್ಕೊಂಡ್ರೆ ಮೂರು ಲಕ್ಷದವರೆಗಿಂದ ಎರಡು ಲಕ್ಷದ ಐದು ಟೂ ಪಾಯಿಂಟ್ ಫೈವ್ ಲಕ್ಷದವರೆಗೆ ಹಣಕಾಸಿನ ನೆರವು ನಿಮಗೆ ಸರ್ಕಾರದಿಂದ ಸಿಗುತ್ತೆ. ಅದು ನಲವತ್ತೈದು ಚದರ ಮೀಟರ್ವರೆಗೆ ಸರ್ವೆ ಹವಾಮಾನ ಪಕ್ಕಾ ಮನೆಯನ್ನು ನಿರ್ಮಿಸಲು ವಾಸಿಸುವ ಘಟಕ ಘಟಕ ತಮ್ಮದೇ ಆದ ಲಭ್ಯವಿರುವ ಭೂಮಿ, ಅಂದರೆ ನಿಮ್ಮದೇ ಸ್ವಂತ ಭೂಮಿ ಇರಬೇಕು. ಅದು ನಲವತ್ತೈದು ಸ್ಕ್ವೇರ್ ಫೀಟ್ ಇರಬೇಕು. ಎರಡೂವರೆ ಲಕ್ಷದವರೆಗೆ ತಮಗೆ ಹಣಕಾಸಿನ ಸಹಾಯ ಸಿಗುತ್ತೆ ಅಂತ ಕೊಟ್ಟಿದ್ದಾರೆ. ಆಮೇಲೆ ಸೆಕೆಂಡ್ ಬಂದ್ಬಿಟ್ಟು ಪಾಲುದಾರಿಕೆಯಲ್ಲಿ ಕೈಗೆಟುಕುವ ವಸತಿ ಎ ಎಚ್ ಪಿ ಅಂತ ಕೊಟ್ಟಿದ್ದಾರೆ. ಪಾಲುದಾರಿಕೆಯಲ್ಲಿ ಕೈಗೆಟುಕುವ ಎ ಎಚ್ ಪಿಯಲ್ಲಿ ಲಂಬ ಲಂಬವು ಪಕ್ಕಾ ಮನೆಯನ್ನು ಹೊಂದಲು ಇ ಡಬ್ಲ್ಯೂ ಎಸ್ ಫಲಾನುಭವಿಗಳಿಗೆ ಹಣಕಾಸಿನ ನೆರವು ನೀಡುತ್ತದೆ. ಇಲ್ಲಿ ಅಡಿಯಲ್ಲಿ ಮೂವತ್ತರಿಂದ ನಲವತ್ತೈದು ಚದರ ಮೀಟರ್ ಕಾರ್ಪೆಟ್ ಪ್ರದೇಶದ ಲಂಬವಾದ ಕೈಗೆಟುಕುವ ಮನೆಗಳನ್ನು ಸಾರ್ವಜನಿಕ ಖಾಸಗಿ ಏಜೆನ್ಸಿಗಳು ನಿರ್ಮಿಸುತ್ತವೆ. ಇ ಡಬ್ಲ್ಯೂ ಎಸ್ ವರ್ಗದ ಅರ್ಹ ಅರ್ಹ ಫಲಾನುಭವಿಗಳಿಗೆ ಹಂಚಿಕೆಯಾಗಿ ಲಭ್ಯವಾಗುವಂತ ಮಾಡಲಾಗುತ್ತದೆ. ಎ ಪಿ ಎಚ್ ಯೋಜನೆಯಲ್ಲಿ ಇ ಡಬ್ಲ್ಯೂ ಎಸ್ ಫಲಾನುಭವಿಗೆ ಆಸ್ತಿಯ ಖರೀದಿಯ ಮೇಲೆ ಬೆಲೆಯ ಮೇಲೆ ಕೇಂದ್ರ ಮತ್ತು ರಾಜ್ಯ ಏಜೆನ್ಸಿಗಳು ಇ ಡಬ್ಲ್ಯೂ ಎಸ್ ವಾರ್ಷಿಕ ಆದಾಯ ಮೂರು ಲಕ್ಷದವರೆಗೆ ಫ್ಲಾಟ್ ಎರಡು ಪಾಯಿಂಟ್ ಐದು ಲಕ್ಷದವರೆಗೆ ಆರ್ಥಿಕ ಸಹಾಯ ಒದಗಿಸುತ್ತದೆ. ಇದು ಇದು ಕೂಡ ಮೂವತ್ತರಿಂದ ನಲವತ್ತೈದು ಚದರ ಚದರ ಮೀಟರ್ ಸ್ಕ್ವೇರ್ ಫೀಟ್ ಜಾಗ ಇರಬೇಕಾಗತ್ತೆ. ಎರಡೂವರೆ ಲಕ್ಷದವರೆಗೆ ಆರ್ಥಿಕ ಸಹಾಯ ಸಿಗುತ್ತೆ ಅಂತ ಕೊಟ್ಟಿದ್ದಾರೆ ಈ ಸ್ಕೀಮಲ್ಲಿ, ಇದು ಎ ಎಚ್ ಪಿಯಲ್ಲಿ. ಆಮೇಲೆ ಇನ್ನೊಂದು A R A R H ಕೊಟ್ಟಿರ್ತಾರೆ, A R A R H ಕೊಟ್ಟಿದ್ದಾರೆ. ಇಲ್ಲಿ ಕೈಗೆಟುಕುವ ಬಾಡಿಗೆ ವಸತಿ, ಮನೆಯನ್ನು ಹೊಂದಲು ಬಯಸುವ ಅದರ ಅಲ್ಪಾವಧಿಯ ಆಧಾರದ ಮೇಲೆ ವಸತಿ ಅಗತ್ಯ ಇರುವ ನಗರವಾಸಿಗಳಿಗೆ ಅಥವಾ ಮನೆಯನ್ನು ನಿರ್ಮಿಸುವ ಅಥವಾ ಖರೀದಿಸಲು ಹಣಕಾಸಿನ ಸಾಮರ್ಥ್ಯವನ್ನು ಹೊಂದಿದವರಿಗೆ ಈ ಲಂಬವು ಕೈಗೆಟುಕುವ ಸ ಮತ್ತು ನೈರ್ಮಲ್ಯದ ವಾಸಸ್ಥಳವನ್ನು ಖಚಿತಪಡಿಸುತ್ತದೆ. ನಗರ ವಲಸಿಗರರು, ಮನೆರಹಿತರು, ನಿರ್ಗತಿಕರು, ಕೈಗಾರಿಕಾ ಕಾರ್ಮಿಕರು, ಕೆಲಸ ಮಾಡಲು ಮಹಿಳೆಯರು, ನಿರ್ಮಾಣ ಕಾರ್ಮಿಕರು, ನಗರ ಬಡವರು ಫಲಾನುಭವಿಗಳಿಗೆ ಸಾಕಷ್ಟು ಬಾಡಿಗೆ ವಸತಿ ನಿರ್ಮಾಣವನ್ನು ಎ ಆರ್ ಎಚ್ ಉತ್ತೇಜಿಸುತ್ತದೆ. ವ್ಯಾಪಾರ ಸಂಘಗಳು, ಶಿಕ್ಷಣ, ಆರೋಗ್ಯ ಸಂಸ್ಥೆಗಳು, ಆತಿಥ್ಯ ವಲಯ, ಒಪ್ಪಂದ ಉದ್ಯೋಗಿಗಳ ಇತರರಲ್ಲಿ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ಅಗತ್ಯಕ್ಕೆ ಅನುಗುಣವಾಗಿ ಕ್ಯಾಂಪಸ್ನೊಳಗೆ ಅಪೇಕ್ಷಿತ ನೆರೆಹೊರೆಯ ನಾಗರಿಕ ಸಾಮಾಜಿಕ ಮೂಲಸೌಕರ್ಯ ಅಂತರಗಳನ್ನು ಪರಿಶೀ ಪರಿಶೀಲಿಸಲಾಗಿ ಎಂದು ಖಚಿತಪಡಿಸಿಕೊಳ್ಳಬೇಕು. ಈ ಮನೆಯನ್ನು ವಾಸಯೋಗ್ಯ ವಾಸಿಸಲು ವಾರ್ಷಿಕ ಆದಾಯ ಮೂರು ಲಕ್ಷದಿಂದ ಆರು ಲಕ್ಷ ಹೊಂದಿರುವ E W S L I G ಫಲಾನುಭವಿಗಳಿಗೆ ಸೌಲಭ್ಯವನ್ನು ಪಡೆಯುವುದು ಕೊಟ್ಟಿದ್ದಾರೆ. ಇವರು ಮೂರು ಲಕ್ಷದಿಂದ ಆರು ಲಕ್ಷ ಇನ್ಕಮ್ ಇದ್ದವರು ಇದ್ದವರು ಎಲ್ ಐ ಜಿ ಫಲಾನುಭವಿಗಳಿಗೆ ಅರ್ಹರಿಂದ ಕೊಟ್ಟಿದ್ದಾರೆ. ಇಲ್ಲಿ ಮತ್ತು ಇನ್ನೊಂದು ಸೆಕೆಂಡ್ ಸ್ಕೀಮ್ ಕೊಟ್ಟಿದ್ದಾರೆ, ಬಡ್ಡಿ ಸಬ್ಸಿಡಿ ಯೋಜನೆ I S S ಅಂತ ಕೊಟ್ಟಿದ್ದಾರೆ. P M A Y two point zero ಬಡ್ಡಿ ಸಬ್ಸಿಡಿ ಸ್ಕೀಮ್ ಇದು I S S vertical ಅಡಿಯಲ್ಲಿ ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಂಜೂರು ಮಾಡಿದ ಮತ್ತು ವಿತರಿಸಿದ ಗೃಹ ಸಾಲಗಳ ಮೇಲೆ ಸಬ್ಸಿಡಿಯನ್ನು ಒದಗಿಸಲಾಗುತ್ತದೆ. ಅಥವಾ E W S L I G ಮತ್ತು ಎಮ್ ಐ ಜಿ ಅರ್ಹ ಫಲಾನುಭವಿಗಳಿಗೆ ಖರೀದಿಸಲು ಈ ಮನೆಗಳ ಮರುಖರೀದಿ ನಿರ್ಮಾಣ ವಾರ್ಷಿಕ ಆದಾಯ ಮೂರು ಲಕ್ಷದಿಂದ ಆರು ಲಕ್ಷ ಒಂಬತ್ತು ಲಕ್ಷವರೆಗಿನ E W S L I G ಅವರಿಗೆ ಎಮ್ ಐ ಜಿ ವರ್ಗಕ್ಕೆ ಸೇರಿದ ಕುಟುಂಬಗಳು ಯೋಜನೆಯನ್ನು ಪ್ರಯೋಜನ ಪಡೆಯಲು ಅರ್ಹರಾಗುತ್ತಾರೆ. ನೋಡಿ, ಮೂರು ಲಕ್ಷ ಆರು ಲಕ್ಷ ಒಂಬತ್ತು ಲಕ್ಷವರೆಗಿನ E W S L I G ಮತ್ತು ಎಮ್ ಐ ಜಿ ವರ್ಗದ ಕುಟುಂಬಗಳು ಯೋಜನೆಯ ಪ್ರಯೋಜನವನ್ನು ಪಡೆಯಲು ಅರ್ಹರಾಗಿರ್ತಾರೆ. ಇವರು ಅವ್ರಿಗೆ ಅವರಿಗೆ ಅಪ್ಲಿಕೇಬಲ್ ಆಗುತ್ತೆ. ಯೋಜನೆ ಅಡಿಯಲ್ಲಿ E W S L I G M I G ಫಲಾನುಭವಿಗಳು ಎಂದು ಗುರುತಿಸಲು ಒಬ್ಬ ವೈಯಕ್ತಿಕ ಸಾಲದ ಅರ್ಜಿದಾರರು ಆದಾಯ ಪುರಾವೆಯನ್ನು ಸಲ್ಲಿಸುತ್ತಾರೆ. ಡಾಕ್ಯುಮೆಂಟ್ಸ್ ಒಂದು ಕೊಟ್ಟಿದ್ದಾರೆ. ಈ ರೀತಿ ಇಲ್ಲಿ B L C A A H P A R A R H ಮತ್ತು I S ಅಂತ ನಾಲ್ಕು ರೀತಿ ಆಪ್ಷನ್ ಕೊಟ್ಟಿದ್ದಾರೆ. ತಾವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಮುಂದೆ ಶುರು ಆಗುತ್ತೆ ತೋರಿಸ್ತೀನಿ ಅಂತ. ಇನ್ನೆಲ್ಲ ಹೋಗ್ಕೊಂಡು ಇಲ್ಲಿ ಕಂಟಿನ್ಯೂ ಅಂತ ಇಲ್ಲಿ ಮುಂದುವರ್ಸಲು ಕ್ಲಿಕ್ ಮಾಡಿ ಕೊಟ್ಟಿದ್ದಾರೆ. ಇಲ್ಲಿ ಕ್ಲಿಕ್ ಮಾಡ್ಕೊಂಡಾಗ ನೆಕ್ಸ್ಟ್ ಅಪ್ಲಿಕೇಶನ್ ಪೇಜ್ ಓಪನ್ ಆಗುತ್ತೆ. ತಾವು ಅರ್ಜಿ ಸಲ್ಲಿಸಬೇಕು. ಇಲ್ಲಿ ಅಪ್ಲಿಕೇಶನ್ ಹಾಕಬೇಕಾದ್ರೆ ಡಾಕ್ಯುಮೆಂಟ್ ಏನು ಬೇಕು ಅದನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಮೊದಲನೇದಾಗಿ ಡಾಕ್ಯುಮೆಂಟ್ ರಿಕ್ವೈರ್ಡ್ ಅಂತ ಕೊಟ್ಟಿದ್ದಾರೆ. ಹಿಂದಿ ಮತ್ತು ಇಂಗ್ಲೀಷ್ ಎರಡೂ ಇಲ್ಲಿ ಕೊಟ್ಟಿದ್ದಾರೆ. ಡಾಕ್ಯುಮೆಂಟ್ಸ್ ಏನು ಬೇಕಂದರೆ before submitting your demand under P M A Y two point zero please ensure the your have following the documents ಅಂತ ಕೊಟ್ಟಿದ್ದಾರೆ. ಇಲ್ಲಿ ಡಾಕ್ಯುಮೆಂಟ್ ಏನು ಬೇಕಪ್ಪ ಅಂದರೆ ಅಪ್ಲಿಕೇಶನ್ ಆಧಾರ್ ಬೇಕಾಗುತ್ತೆ. ಅಂದರೆ ಯಾರು ಅರ್ಜಿ ಸಲ್ಲಿಸ್ತೀರ ಫಲಾನುಭವಿಗಳು ಅವರ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಆಮೇಲೆ ಸೆಕೆಂಡ್ ಬಂತು Aadhaar details, family members Aadhaar number, name as per Aadhaar date of birth. ಇಲ್ಲಿ ಅರ್ಜಿ ಸಲ್ಲಿಸುವಂಥ ಅಪ್ಲಿಕೇಶನ್ ಅವ್ರದ್ದು ಆಧಾರ್ ಕಾರ್ಡ್ ಬೇಕಾಗುತ್ತೆ. ಆಮೇಲೆ ಅವರ ಕುಟುಂಬದಲ್ಲಿ ಎಷ್ಟು ಜನ ಇರ್ತಾರಲ್ಲ ಅವ್ರದ್ದು ಕೂಡ ಎಲ್ಲರದ್ದು ಆಧಾರ್ ಕಾರ್ಡ್ ಬೇಕಂತ ಕೊಟ್ಟಿದ್ದಾರೆ. ಆಮೇಲೆ ಆ್ಯಕ್ಟಿವ್ ಬ್ಯಾಂಕ್ ಅಕೌಂಟ್, ನಿಮ್ಮದು ಚಾಲ್ತಿಯಲ್ಲಿರ್ತಕ್ಕಂಥ ಬ್ಯಾಂಕ್ ಅಕೌಂಟ್ ಬೇಕಾಗುತ್ತೆ. ಅದನ್ನು ನ್ಯಾಷನಲೈಸ್ ಬ್ಯಾಂಕ್ ಆಗಿರಬೇಕು. I F C ಕೋಡು ಮತ್ತು ಬ್ರಾಂಚ್ ಬ್ಯಾಂಕ್ ನೇಮು, ಬ್ರಾಂಚ್ ಹೆಸರು ಎಲ್ಲ ಬೇಕಾಗುತ್ತೆ. ಆಮೇಲೆ income certificate proof, income certificate compulsory ಬೇಕಾಗುತ್ತೆ, ಅದನ್ನು ತರಿಸ್ಕೋಬೇಕಾಗುತ್ತೆ. ಆಮೇಲೆ ಕಾಸ್ಟ್ ಸರ್ಟಿಫಿಕೇಟ್ ಅದು ಹಚ್ಕೋಬೇಕಾಗುತ್ತೆ. ಲ್ಯಾಂಡ್ ಡಾಕ್ಯುಮೆಂಟ್ ಅಂದರೆ ನಿಮ್ಮದು ಸ್ವಂತ ಜಮೀನು ಇದೆಯೋ ಅಥವಾ ನೀವು ಎಲ್ಲಿ ಜ ಮನೆ ಕಟ್ತೀರಾ ಆ ಜಾಗದ್ದು ಡಾಕ್ಯುಮೆಂಟ್ ಬೇಕಂತ ಕೊಟ್ಟಿದ್ದಾರೆ. ಅವು ಇಷ್ಟು ಡಾಕ್ಯುಮೆಂಟು, ಆರು ಡಾಕ್ಯುಮೆಂಟು ತಮ್ಮ ಹತ್ರ ಮೊದಲಿಗೆ ಅರ್ಜಿ ಸಲ್ಲಿಸ್ಬೇಕಾದ್ರೆ ಇರಬೇಕಾಗತ್ತೆ. ಇದನ್ನೆಲ್ಲ ನೋಡ್ಕೊಂಡು ಆಮೇಲೆ ನೆಕ್ಸ್ಟ್ ಇಲ್ಲಿ ಪ್ರೊಸೀಡ್ ಅಂತ ಕೊಟ್ಟಿದ್ದಾರಲ್ಲ, ಇಲ್ಲಿ ಕ್ಲಿಕ್ ಮಾಡಿದಾಗ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ನೋಡಿ, ಪ್ರೊಸೀಡ್ ಅಂತ ಕೊಟ್ಟಿದ್ದಾರೆ, ಈ ರೀತಿ ಬರುತ್ತೆ. ಇಲ್ಲಿ ಎಲಿಜಿಬಲ್ ಚೆಕ್ ಅಂತ ಕೊಟ್ಟಿದ್ದಾರೆ. ಮೊದಲಿಗೆ ಇಲ್ಲಿ ನಿಮ್ಮ ಇನ್ಕಮ್ ಹಾಕಬೇಕಾಗತ್ತೆ. ನಿಮ್ಮ ಇನ್ಕಮ್ನಲ್ಲಿ ಎಷ್ಟು ಇನ್ಕಮ್ ಇದೆಯೋ ಅಷ್ಟು ಹಾಕಬೇಕಾಗುತ್ತೆ. ಇಲ್ಲಿ ಎಕ್ಸಾಂಪಲ್ ಹಾಕಿ ನೋಡಿ ನಿವಾಗ.
ಈಗ ತರ್ಟಿ ತೌಸಂಡ್ ಹಾಕಿದ್ದೀನಿ. ಆಮೇಲೆ ತರ್ಟಿ ಬಂತು. ಇಲ್ಲಿ ನೋಡಿ, ಆಗಲೇ ಹೇಳಿದಂಥ ಇಲ್ಲಿ ಸ್ಕೀಮ್ ಇದೆ, B L C A H P I C C ಅಂತ ಕೊಟ್ಟಿದ್ದಾರೆ. ನೀವು ಅದು ಯಾವುದು ಅಪ್ಲಿಕೇಬಲ್ ಆಗುತ್ತೋ, ನೀವು ಯಾವ್ದು ಸ್ಕೀಮಿಗೆ ನೀವು ಒಳಪಡ್ತಾರೆ ನೋಡ್ಕೊಂಡು ಅರ್ಜಿ ಸಲ್ಲಿಸಬಹುದು. ನಾನು ಎಕ್ಸಾಂಪಲ್ ಆಗಿ ಬಿ ಎಲ್ ಸಿ ಹಾಕಿ ತೋರಿಸ್ತೀನಿ. ಇವಾಗ ಬಿ ಎಲ್ ಸಿ ಅಂತ ಬರುತ್ತೆ. Do you have pushka house in your ಇದರ ಎಸ್ ಅಂತ ಹಾಕಿ, ನೋ ಅಂತ ಹಾಕಿ. ಆಮೇಲೆ you have already benefit under the housing scheme central. ನೀವು ಹಿಂದ್ಗಡೆ ಯಾವುದಾದ್ರೂ ಈ ಸ್ಕೀ ಮನೆ ಕಟ್ಟುವ ಸ್ಕೀಮ್ಗೆ ಅರ್ಜಿ ಹಾಕಿದ್ದೀರಾ ಅಂತ ಕೇಳುತ್ತೆ. ಹಾಕಿದರೆ ಎಸ್ ಅಂತ ಹಾಕಿಲ್ಲ, ನೋ ಅಂತ ಹಾಕಿದರೆ ಎಸ್ ಅಂತ ಹಾಕಿದ್ರೆ ಬರೋದಿಲ್ಲ, ಅದು ನೋ ಅಂತ ಹಾಕಿ. ಇಲ್ಲಿ ಎಲಿಜಿಬಿಲಿಟಿ ಚೆಕ್ ಅಂತ ಬರುತ್ತೆ. ಇಲ್ಲಿ ನೀವು ಎಲಿಜಿಬಿಲಿಟಿ ಐತಿಲ್ಲ ಅಂತ ಗೊತ್ತಾಗುತ್ತೆ ಅದು. ನೋಡಿ, you are you are not eligible ಅಂತ ಬಂದಿದೆ. ಅಂದರೆ ಇದು ಎಸ್ ಆಗಿದೆ. ಇದನ್ನು ನೋ ಅಂತ ಹಾಕಿದಾಗ ಎಲಿಜಿಬಲ್ ಆಗುತ್ತೆ. ನೋಡಿ, ಈ ರೀತಿ ಬಂತು, ಎಲಿಜಿಬಲ್ ಅಂತ ಆಗಿದೆ. ಮತ್ತು ಅದು ಕನ್ಸೆಂಟ್ ಫಾರ್ ಆಧಾರ್ ಅಥಾರಿಟೀಸ್, ನಿಮ್ಮ ಆಧಾರ್ ಕಾರ್ಡ್ ಬೇಕಾಗುತ್ತೆ. ನಿಮ್ಮ ಆಧಾರ್ ನಂಬರ್ ಹಾಕಿ. ಇಲ್ಲಿ ಆ್ಯಸ್ ಪರ್ ಆಧಾರ್ ಕಾರ್ಡ್ ಯಾವ ರೀತಿ ಹೆಸರಿರುತ್ತೆ ಅದೇ ರೀತಿ ಹೆಸರು ಹಾಕಾಗುತ್ತೆ. ಹೆಸರು ಹಾಕಿ ಇಲ್ಲಿ ಈ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಜನರೇಟ್ ಒ ಟಿ ಪಿ ಅಂತ ಬರುತ್ತೆ. ಅಂದರೆ ನಿಮ್ಮ ಆಧಾರ ಕನ್ಸಲ್ಟ್ ಆಗುತ್ತೆ. ಆಧಾರ್ಗೆ ಇ ಕೆ ವೈ ಸಿ ಅಂತಲ್ಲ ಆ ರೀತಿ ಆಗುತ್ತೆ. ಒ ಟಿ ಪಿ ಬಂದಮೇಲೆ ನೀವು ಒ ಟಿ ಪಿ ಹಾಕಿ ನೆಕ್ಸ್ಟ್ ಪ್ರೊಸೀಜರ್ ಕಂಟಿನ್ಯೂ ಮಾಡ್ಬೋದು. ಇಲ್ಲಿಂದ ಅಪ್ಲಿಕೇಶನ್ ಅರ್ಜಿ ಸ್ಟಾರ್ಟ್ ಆಗುತ್ತೆ. ನಾನು ಜಸ್ಟ್ ಬೇಸಿಕ್ಕಾಗಿ ತೋರಿಸಿದ್ದೀನಿ ಯಾವ ರೀತಿ ಇದೆ ಅಂತ. ನಮ್ಮ ಹತ್ರ ಯಾವುದೇ ರೀತಿಗೆ ಅರ್ಜಿ ಹಾಕೋ ಡಾಕ್ಯುಮೆಂಟ್ ಅಥವಾ ಯಾವುದೇ ಕಸ್ಟಮರ್ ಇಲ್ಲ. ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಯಾವ ರೀತಿ ಅರ್ಜಿ ಹಾಕಬೇಕಂತ. ಅದನ್ನು ಕೂಡ ಒಂದು ಸಂಪೂರ್ಣ ವೀಡಿಯೋ ಮಾಡಿ ಯಾವ ರೀತಿ ಸಬ್ಮಿಟ್ ಆಗುತ್ತೆ ಕ್ಲಿಯರಾಗಿ ವಿಡಿಯೋ ಮಾಡಿ ಹಾಕ್ತೀನಿ. ಇದಿಷ್ಟು ಇನ್ಫಾರ್ಮೇಷನ್ ಆಗಿದೆ, ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಒಂದು ಇನ್ಫಾರ್ಮೇಷನ್ ಆಗಿದೆ. ಇವಾಗ ಅರ್ಜಿ ಸಲ್ಲಿಕೆಯಲ್ಲಿ ಸ್ಟಾರ್ಟಿಂಗ್ ಬಂದು ಸ್ಟಾಪ್ ಆಗಿದೆ. ಅಂದರೆ ನಮ್ಮ ಹತ್ರ ಯಾವುದೇ ರೀತಿ ಅರ್ಜಿ ಸಲ್ಲಿಕೆ ಇಲ್ಲ ಇವಾಗ. ಈ ರೀತಿ ಬಂದಿದೆ, ತಾವು ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಡೇಟ್ ಕೂಡ ಕೊಟ್ಟಿದ್ದಾರೆ ಇಲ್ಲಿ. ಅಷ್ಟು ಲಾಸ್ಟ್ ಡೇಟ್ ಇವಾಗ ಅಂತ ಕ್ಲಿಯರ್ ಇಲ್ಲ, ಅದು ಈಗ ಸದ್ಯದಲ್ಲಿ ಸ್ಟಾರ್ಟ್ ಆಗಿದೆ. ನೀವು ಹೋಮ್ ಪೇಜಲ್ಲಿ ಹೋಗಿ ನೋಡ್ಕೊಂಡು ಲಾಸ್ಟ್ ಡೇಟ್ ಕೂಡ ಚೆಕ್ ಮಾಡ್ಕೋಬೋದು. ಇಲ್ಲಿ ಡೇಟ್ ಕೊಟ್ಟಿರ್ತಾರೆ, ಇಲ್ಲಿ ಪಬ್ಲಿಕ್ ನೋಟಿಸ್ ಅಂತ ಕೊಟ್ಟಿದ್ದಾರೆ, ಇಲ್ಲಿ ಕೊಟ್ಟಿರ್ತಾರೆ, ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ಇದೊಂದು ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಅರ್ಜಿ ಸಲ್ಲಿಕೆ ಬಗ್ಗೆ ಒಂದು ಸಣ್ಣ ಮಾಹಿತಿ ಆಗಿದ್ದು, ಗೈಡ್ಲೈನ್ಸ್ ಆಗಿತ್ತು, ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಆಮೇಲೆ ಡಿ ಏನೇನು ಡಾಕ್ಯುಮೆಂಟ್ ಬೇಕು, ಅರ್ಜಿ ಸಲ್ಲಿಸಲು ಯಾರು ಅರ್ಹರಾಗಿದ್ದಾರೆ ಅಂತ ಒಂದು ಸಣ್ಣ ಮಾಹಿತಿ ಹೇಳಿದ್ದೇನೆ. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.